ಶ್ರೀರಾಮಚಂದ್ರಮನ ಕಿರುಬೆರಳಿನಲ್ಲಿ ರಾರಾಜಿಸುತ್ತಿರುವಂತಹ ಮುದ್ರಿಕೆ ರಾಜಮುದ್ರಿಕೆ. ಇದ ಹುಲಿ ನೋಡು ತಾಯಿ, ನೋಡು ನೋಡು.
ಶ್ರೀರಾಮ ಶ್ರೀರಾಮ ಕಂಜದಂಗುಲಿಯೊಳಿಟ್ಟ ಮುದ್ರೆಯಂ ನೋಡುತ್ತವು ನಾರಿ ಜಾನಕಿ ತೋಷಿಸುತ್ತನದನು ಕಂಗಳಿಗೆ ತಾನು ಹೇರಳಾಕೃತಿ ಶೋಕವಿರುವು ಜನಗಳು ಸರ್ವಾಂಗವನ್ನೇಪಿಸಲು.
ಇದು ಬದುಕಿನ ಪರ್ವಕಾಲವೇ ಸರಿ. ಸೀತೆಯ ಬದುಕಿನ ಭಾಗ್ಯೋದಯ, ಭಾಗ್ಯದ ಕದ ಇಂದಿಗೆ ತೆರೆಯಿತು. ಮತ್ತೆ ರಾಮನನ್ನ ಕಣ್ತುಂಬಿಸಿಕೊಳ್ಳಬಹುದು ಅನ್ನುವಂತಹ ಕನಸು ನನಸಾಗಬಹುದಾದ ಹೊತ್ತು ಸನ್ನಿಹಿತವಾಯಿತಷ್ಟೇ. ಯಾವನು ಅಪರಿಚಿತನಿರಬೇಕು ಅಂತ ಗ್ರಹಿಸಿದ್ದೆ. ಅಲ್ಲಾದುಳನಾದ ರಾವಣನ ಕಡೆಯವರಿಂದ ಆಗಬಹುದಾದ ವಂಚನೆ ಅಂತ ಭಾವಿಸಿದ್ದೆ. ಆದರೆ ಈತನ ಮಾತಿನಲ್ಲಿ ಸತ್ಯವಿದೆ, ಅಂತರಂಗದಲ್ಲಿ ಭಾವಶುದ್ಧಿ ಇದೆ, ಸ್ವಾಮಿನಿಷ್ಠೆ ಇದೆ. ಆದ್ದರಿಂದಲೇ ಶ್ರೀರಾಮಚಂದ್ರಮನ ಕರದ ಕಿರುಬೆರಳ ಮುದ್ರೆಯುಂಗುರವನ್ನು ನನ್ನ ಬೊಗಸೆಯಲ್ಲಿ ಹಿಡಿದುಕೊಳ್ಳುವ ಭಾಗ್ಯ ನನಗೆ ಸಿದ್ಧವಾಯಿತು. ಕಣ್ಣಂಚಿಗೆ ಒತ್ತಿಕೊಳ್ಳುತ್ತಿದ್ದೇನೆ. ರಾಮ ರಾಮ.